ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರದ ವ್ಯವಸ್ಥೆಗೆ ಧಿಕ್ಕಾರ, ಧಿಕ್ಕಾರ. ಮೂಲಭೂತ ಸೌಕರ್ಯ ಕೊಡದ ಸರ್ಕಾರದ ವ್ಯವಸ್ಥೆಗೆ ಧಿಕ್ಕಾರ, ಧಿಕ್ಕಾರ. ಹಾಲಿ ಶಾಸಕರಿಗೆ,
ಮೂಲಭೂತ ಸೌಕರ್ಯ ಸಿಗದ ಉಳುಮಡಿ ಗ್ರಾಮಸ್ಥರು. ಶಾಸಕರೇ, ಅಧಿಕಾರಿಗಳೇ, ನೀವೆಲ್ಲಿದ್ದೀರಿ? thirthahalli ತಾಲೂಕಿನ ಬಿದರಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆಗುಂಬೆ ಹೋಬಳಿಯ ಕಣಗಳು, ಸುರುಳಿಗದ್ದೆ ಹಾಗೂ ಉಳುಮಡಿ ಗ್ರಾಮದಲ್ಲಿ ಸುಮಾರು 45 ಕುಟುಂಬಗಳು ವಾಸಿಸ್ತಾ ಇದ್ದು, ಇಲ್ಲಿಗೆ ಅನೇಕ ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಾದ ರಸ್ತೆ, ಕರೆಂಟ್ ವ್ಯವಸ್ಥೆ ಇಲ್ಲದೆ ಶಾಲೆಗೆ ಹೋಗುವ ಮಕ್ಕಳಿಗೆ ತೊಂದರೆಯಾಗ್ತಾ ಇದ್ದು, ಜೊತೆಗೆ ಇಲ್ಲಿನ 20ರಿಂದ 30 ಯುವಕರಿಗೆ ಮದುವೆಗೆ ಹೆಣ್ಣು ಕೊಡದಿರುವುದು, ಕಾಡು ಪ್ರಾಣಿಗಳ ಸಮಸ್ಯೆ ಮತ್ತು ನೆಟ್ವರ್ಕ್ ಸಮಸ್ಯೆ ಉಂಟಾಗಿದ್ದು, ಶಾಸಕರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಬಗ್ಗೆ ಮನವಿ ಸಲ್ಲಿಸಿದ್ರೂ ಕೂಡ ಕ್ಯಾರೆ ಎನ್ನದ ಸರ್ಕಾರ ಹಾಗೂ ಆಡಳಿತಕ್ಕೆ ಗ್ರಾಮಸ್ಥರು ಚುನಾವಣೆ ಬಹಿಷ್ಕಾರ ಮಾಡುವುದರ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಈಗ ಲೋಕಸಭಾ ಚುನಾವಣೆ ಇದೆ, ನಿಮ್ಮ ಊರಿನಲ್ಲಿ ಈಗ election ಚುನಾವಣೆ ಬಹಿಷ್ಕಾರ ಹಾಕಿದ್ದಾರೆ, ಕಾರಣ ಏನು?
ಕಾರಣ ಏನಂತಂದರೆ ನಮ್ಮೂರಲ್ಲಿ ಮೇಯ್ನ್ ಪ್ರಾಬ್ಲಮ್ಮು ರಸ್ತೆ ಇಲ್ಲ, ವಿದ್ಯುತ್ ಶಕ್ತಿ ಕೂಡ ಕರೆಕ್ಟಾಗಿಲ್ಲ. ಅದಕ್ಕಾಗಿ ನಾವು thirthahalli ತಾಲೂಕು ಆಗುಂಬೆ ಹೋಬಳಿ ಬಾಳೆಹಳ್ಳಿ ಗ್ರಾಮ ಉಳ್ಮಡಿ ಮತ್ತು ಇಲ್ಲಿ ಹೆಮ್ಮನೆ 3-4 ಹಳ್ಳಿ ಬರ್ತದೆ. ಅದಕ್ಕೆ ಈ ರೋಡ್ ಕೂಡ ಇದೇ ರೋಡಲ್ಲಿ ಅಲ್ಲೆಲ್ಲ ಹೋಗಬೇಕು. 100-200 ಓಟಿನ ಮೇಲಿದೆ ಇಲ್ಲಿ. ಹಾಗಾಗಿ ಎಲ್ಲರೂ election ಬರ್ತಾರೆ, ಓಟ್ ಕೇಳ್ತಾರೆ, ಪ್ರತಿ ಸಲ ನಾವು ಕೇಳ್ತಿರ್ತೀವಿ. ಆದ್ರೆ ಅವರು ನಮ್ಗೆ ರೆಸ್ಪಾನ್ಸೇ ಮಾಡೋದಿಲ್ಲ. ಯಾವಾಗಲೂ ಬರ್ತಾರೆ, ಓಟಿನ ಟೈಮಿಗೆ ಬರ್ತಾರೆ, ಹೋಗ್ತಾರೆ. ಆದರೆ ಭಾರಿ ಸಮಸ್ಯೆ ಇದೆ ಇಲ್ಲಿ. ಆದ್ದರಿಂದ ನಮ್ಗೆ ಈ ಸಲ ನಾವು ಓಟ್ ಹಾಕೋದೇ ಇಲ್ಲ. ಹಾಕದೇ ಇದ್ದ ನಂತರ ಆದರೂ ಬಹಿಷ್ಕಾರ ಮಾಡಿದ ಮೇಲೆ ಆದರೂ ನಮ್ಗೆ ಸೌಲಭ್ಯ ಕೊಟ್ಟರೆ ಮಾತ್ರ ನಾವು ಓಟ್ ಹಾಕೋಕೆ ಹೋಗ್ತೀವಿ, ಇಲ್ಲದೇ ಇದ್ರೆ ಹಾಕಲ್ಲ ಅಂತ ಹೇಳ್ಕೊಂಡು ಎಲ್ಲರೂ ಊರವರೆಲ್ಲ ಸೇರಿ ತೀರ್ಮಾನ ಮಾಡಿದ್ವಿ.
ಯಾರು ಬರ್ತಾರೆ ಇಲ್ಲಿದ್ದು ಶಾಸಕರು? ಯಾರು ಬರ್ತಾರೆ ಇಲ್ಲಿಗೆ?
ಇಲ್ಲಿಗೆ ಶಾಸಕರು ಈಗ aragajnanendra ಅವರು ವಿಧಾನಸಭೆ election ನಿಂತು ಗೆದ್ದಿದ್ದಾರೆ ಅವರು. ಬಟ್ ಅವರೇನು ಮಾಡ್ತಾ ಇಲ್ಲ ಈಗ.
ನೀವು ಮನವಿ ಕೊಟ್ಟಿದ್ದೀರಾ ಅವರಿಗೆ?
ಹೌದೌದು, ಮನವಿ ಕೊಟ್ಟು ಸ್ವಲ್ಪ ಮಾಡಿದಾರೆ ಅಷ್ಟು ಬಿಟ್ರೆ, ಸ್ವಲ್ಪ ಏನೋ ನಮ್ಮ ಕಣ್ಣು ಶಾಸ್ತ್ರಕ್ಕೋಸ್ಕರ ಒಂದ್ ಸ್ವಲ್ಪ ಮಾಡ್ಬಿಟ್ಟಿದ್ದಾರೆ, ಅದು ಕೂಡ ಕಳಪೆ ಆಗಿದೆ ಕಾಮಗಾರಿ. ಅದು ಕೂಡ ಕರೆಕ್ಟಾಗಿ ಆಗಿಲ್ಲ,
ಮೇಡಮ್, ಈ ಹಿಂದೆ 8 ತಿಂಗಳ ಹಿಂದೆ ಮಾಡಿರುವಂಥ ರಸ್ತೆ ಬಂದು ಕಾಮಗಾರಿ, ಕಳಪೆ ಕಾಮಗಾರಿ ಅಂತ ಇದೆ.
ಈ ಕಳಪೆ ಇದೆ ಅದು.
ಹೌದು.
ಹೌದೌದು, ಇನ್ನೆರಡು ವರ್ಷದಲ್ಲಿ ಅದು ಏನು ಇರಲ್ಲ ಈಗ, ಹಾಗಾಗಿದೆ ಅದು.
ಹ್ಮ್ ಹ್ಮ್
ಹೌದೌದು, ಹಾಗಾಗಿ ಮಾಡಿದರೆ ಈಗ ಮಾಡಿರೋದು ಮೇಯ್ನ್ ರೋಡಿಂದ ತಗೊಂಡೋಗ್ಬೇಕು ಅಂತೇಳಿ 1-1.5 ಕಿಲೋಮೀಟರ್ ಮಾಡಿದ್ರು. ಇಲ್ಲಿ ಹಳ್ಳಿಗೆ ಏನೂ ಉಪಯೋಗ ಅದಾಗಿಲ್ಲ ಅಂದ್ರೆ ಸ್ವಲ್ಪ ದೂರದಲ್ಲಿ ಮಾತ್ರ ಬಂದಿದೆ ಅಷ್ಟೇ.
ಇಲ್ಲ ಇಲ್ಲ, ಬರೀ 700 ಮೀಟರ್ ಆಗಿದೆ ಅಷ್ಟೇ.
700 ಮೀಟ್ರು.
700 ಮೀಟರ್ ಆಗಿದೆ.
ಹಾ, ಅದು ಲೆವೆಲ್ ಆಗಿರೋ ಜಾಗ. ಈಗ ಏನು ಮೇಯ್ನ್ ಪ್ರಾಬ್ಲಮ್ ಇತ್ತು ಅಲ್ಲಿ ರಸ್ತೆನೇ ಆಗಿಲ್ಲ.
ಇದೇ ವೇಳೆ ತಲ್ಲೂರಂಗಡಿ ಕೈಮರದಿಂದ ಉಳುಮಡಿ ಹೋಗುವ ಸುಮಾರು 5 ಕಿಲೋಮೀಟರ್ ರಸ್ತೆ 8 ತಿಂಗಳ ಹಿಂದೆ ಮಾಡಿದ್ದಾದರೂ ಅಲ್ಲಲ್ಲಿ ರಸ್ತೆ ಕಿತ್ತು ಬಂದು ಕಳಪೆಯಾಗಿದೆ ಎಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ಈ ಪ್ರದೇಶ ನಕ್ಸಲ್ ಪೀಡಿತ ಪ್ರದೇಶಕ್ಕೆ ಒಳಪಟ್ಟಿದ್ದು ಮೂಲಭೂತ ಸೌಕರ್ಯಗಳು ದೊರೆಯುತ್ತಿಲ್ಲ ಎಂಬುದು ಗ್ರಾಮಸ್ಥರ ಅಸಮಾಧಾನಕ್ಕೆ ಕಾರಣವಾಗಿದೆ.
ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರದ ವ್ಯವಸ್ಥೆಗೆ ಧಿಕ್ಕಾರ, ಧಿಕ್ಕಾರ.
ಮೂಲಭೂತ ಸೌಕರ್ಯ ಕೊಡದ ಸರ್ಕಾರದ ವ್ಯವಸ್ಥೆಗೆ ಧಿಕ್ಕಾರ, ಧಿಕ್ಕಾರ. ಹಾಲಿ ಶಾಸಕರಿಗೆ,
ಮಾಜಿ ಶಾಸಕರಿಗೆ.
ಮಾಜಿ ಶಾಸಕರಿಗೆ.